Rabakabanahatti ನಗರಸಭೆಯಲ್ಲಿ ಸಾರ್ವಜನಿಕರ ಮೇಲೆ ಕಂದಾಯ ಅಧಿಕಾರಿ ವಸಂತ ಪವಾರ್ ದರ್ಪದ ಮಾತು. ಹೌದು, ಬಾಗಲಕೋಟೆ ಜಿಲ್ಲೆಯ ರಬಕಬನಹಟ್ಟಿ ನಗರಸಭೆಯಲ್ಲಿ ಈ ಘಟನೆ ಜರುಗಿದೆ. ಇದೇ ತಾಲೂಕಿನ ಪಕ್ಕದ ಹೊಸೂರು ಗ್ರಾಮದ ಸರ್ಕಾರಿ ಶಾಲೆಯ ಕ್ರೀಡಾಂಗಣ ಜಾಗದ ವಿಷಯವಾಗಿ ಕಳೆದ ಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದ್ದು, ಈ ವಿಷಯ ಕುರಿತಂತೆ ಸ್ಥಳೀಯ ನಾಮನಿರ್ದೇಶಿತ ಸದಸ್ಯ ಶ್ರೀ ಶೈಲಾ ಮೂಲಿಮಡಿ ಎಂಬುವರು ವಿಚಾರಿಸಲು ನಗರಸಭೆಗೆ ಹೋದಾಗ ಕಂದಾಯ ಅಧಿಕಾರಿ ವಸಂತ ಪವಾರ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಸಾರ್ವಜನಿಕರ ಎದುರಲ್ಲೇ ನಾಮನಿರ್ದೇಶಿತ ಸದಸ್ಯನಿಗೆ ಮತ್ತೊಮ್ಮೆ ನಗರಸಭೆಗೆ ಕಾಲಿಟ್ರೆ ಒಂದು ಕೈ ನೋಡಿಕೊಳ್ತೀನಿ ಅಂತ ಬೆದರಿಕೆ ಹಾಕಿರೋ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಈ ಸಂಪೂರ್ಣ ಘಟನೆ ನಗರಸಭೆ ಪೌರಾಯುಕ್ತರ ಮುಂದೆ ಅವರ ಕಚೇರಿಯಲ್ಲೇ ನಡೆದಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಅಸಭ್ಯ ವರ್ತನೆ ತೋರಿದ ಕಂದಾಯ ಅಧಿಕಾರಿ ವಸಂತ ಪವಾರ್ ಮೇಲೆ ಯಾವುದೇ ಕ್ರಮ ಜರುಗಿಸಲಿಲ್ಲ ಎಂದು ನಾಮನಿರ್ದೇಶಿತ ಸದಸ್ಯ ಶ್ರೀಶೈಲ್ ಮೂಲಿಮಣಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀ ಕಳಿಸಿದ್ದನ್ನು ನೋಟಿಸ್ ಫಾರ್ವರ್ಡ್ ಮಾಡೀನಿ.
ನಾವು
ಅವ್ರು ಮಾಡಿಲ್ಲ ಅಂದ್ರೆ ನಾ ಏನ್ ಶಂಡ ಐತಿ, ನಾ ಏನ್ ಮಾಡ್ಲಿ?
ಮೂರು ವರ್ಷ ಮೂರು ವರ್ಷ ಅವ್ರೇ ನೀವು ಈ ನಮ್ಗೆ ಮಾತಾಡ್ತೀರಿ.
ನಾ ಏನ್ ಮಾಡ್ಲಿಕ್ಕಿಲ್ಲ?
ಹಾ, ಮಾತಾಡ್ರಿ ಮಾತಾಡ್ರಿ.
ಅಟ್ಲೀಸ್ಟ್ ನಾಲೆಜ್
ಹಾ, ಬೇಗ ನೀವು ಹಾಕು. ಬರ್ಲಿ ಇಲ್ಲಿ, ಎಲ್ಲಾರು ಬರ್ಲಿ ಇಲ್ಲಿ.
ಎರಡು ದಿವಸ ಹತ್ರದ
ಮೂರು ವರ್ಷ ಬರೀ ಒಂದು ಗೌರ್ಮೆಂಟ್ ಆಸ್ತಿ ಗೌರ್ಮೆಂಟ್ ಬಿಟ್ಟು ಬಿಡಾಕಿ ಈ ನಮ್ಗೆ ಬೈತಾರೆ ನಮ್ಮನ್ನ.
ಹೊಲಸು.
ಒಬ್ಬ ಮೆಂಬರ್ ಆಗಿ ಮೆಂಬರ್ ಮುಗಿಸ್ಬೋದು ಇವ್ರ ಕಡೆ. ಸರ, ನಾಳೆ ನಾಳೆ ಇಮಿಡಿಯೇಟ್ ಅವು ಏನು ಪೇಪರ್ಸ್ ಬರಲ್ಲ, ಎಲ್ಲ ರೆಡಿ ಮಾಡಿ ಎಲ್ಲ ಆಫೀಸ್ ಕೊಟ್ಬಿಡ್ನು. ನಾಳೆ ಸದ್ಯ ಸ್ಟ್ರೈಕ್ ಮಾಡಿಬಿಡ್ನು ರೀ.
ಮತ್ತೆ ಅವತ್ತು ಫೋನ್ ಹಚ್ಚಿ ನಿನ್ ಮುಂದೆ ಮಾತಾಡ್ಕೊಟ್ಟೆ, ಮತ್ತೆ ಲೆಟರ್ ಕಳಿಸಿದ್ರೆ ಯಾಕೆ ಮಾಡಿಲ್ಲ ಅಂತ ಕೇಳೀನಿ. ಮತ್ತೆ ಸಾವಿರ ಮುಂದೆ ಹೋಗಿ ಬಯಸ್ತೀರಿ, ಕಡಿತೈತೆ ಸಣ್ಣಗೆ. ಇನ್ನೊಮ್ಮ ಆಫೀಸ್ ನಾಲೆಜ್ ಇದ್ರೆ ಬಾಯಿ ಬರ್ಲಿಕ್ಕೆ ಹೋಗ್ಬೇಡ ಕಡೆ. ನೀವು ಊರು ಉಸಾರಿ ಮಾಡಿ ನಮ್ಗೆ ಸಂಬಂಧ ಇಲ್ಲ. ನನ್ನ ಆಫೀಸ್ ಒಳಗೆ ನಿನ್ನ ಅರ್ಥ ಇತ್ತು, ನಾಲೆಜ್ ಇತ್ತು ಬಾಯಿ. ಇಲ್ಲಿಂದ ಆಫೀಸ್ ಒಳಗೆ ಖಾಲಿ ಹಿಡ್ದು ಹೋಗ್ಬೇಡ. ಏನ ಹೇಳ್ತೀನಿ, ಎಲ್ಲಿ ಹೇಳ್ತೀನಿ, ಎಲ್ಲಿ ಹೇಳ್ತೀನಿ.
ಹಾ, ಹೇಳ್ತೀರ ಹೇಳ್ತೀರ.
ಏನ್ ತಿಳ್ಕೊಂಡ್ರಿ?
ಹೋದಾಗ ಕಮಿಷನರ್ ಜೋಡಿ ಮಾತಾಡಿದಾಗ ಪವರ್ ಸ ಪವರ್ ಅವರು ನಾವು ಕೆಲ್ ಕೆಲಸ ಕೇಳಿದಾಗ ನಮ್ಮನ್ನ ಅವಾಚ್ಯ ಶಬ್ದದಿಂದ ಬೈದ್ರವ್ರ. ಮತ್ತು ಪಬ್ಲಿಕ್ ಹೋದ್ರೆ ಯಾವ ರೀತಿ ಬೈತಾರ. ಒಬ್ಬ ನಾಮಿನೇಟ್ ಮೆಂಬರ್ ಆಗಿ ಕೇಳಿ ಕೆಲಸ ಕೇಳಿದಕ್ಕೆ ಮೂರು ವರ್ಷ ಆತು ನಮ್ದು ಅಳಿಗಾಡ್ಸಕೈತಿ ಇವರು. ಆ ಆಫೀಸ್ ಈ ಆಫೀಸ್ ತಹಶೀ ತಹಶೀಲ್ದಾರ್ ಆಫೀಸು ನಗರಸಭೆ ನಗರಸಭೆ ಅಂತ ತಹಶೀಲ್ದಾರ್ ಆಫೀಸ್ ಬರೀ ಇದನ್ನೇ ಕೇಳ್ತಾರು. ಮೂರು ವರ್ಷ ಆತ್ ನಾವು ಒಬ್ಬ ನಾಮಿನೇಟ್ ಮೆಂಬರ್ ಆಗಿ ಹೋಗಿ ಕೇಳಿದಕ್ಕೆ ನಮ್ಮನ್ನ ಅವಾಚ್ಯ ಶಬ್ದದಿಂದ ಬೈತಾರ ಇವ್ರ. ಇವ್ರು ಅಧಿಕಾರ ಮಾಡಾಕ ಬಂದಾರೋ ಏನ ಇಲ್ಲಿ ದೌರ್ಜನ್ಯ ಮಾಡಾಕ ಬಂದಾರೋ ಯಾಂಬಲ್ ನಮಗೂ ಒಂದು ಗೊತ್ತಾಗ್ತಾ ಇಲ್ಲ. ಇವರು ಕಮಿಷನರ್ ಆಫೀಸ್ದಾಗಿದ್ದ ಅವ್ರು ಏನೂ ಮಾಡ್ಲಿಲ್ಲ ನಮಗ, ಅವ್ರಿಗೂ ಹೇಳಿಲ್ಲ. ಅದಕ್ಕೆ ಆಗೋಸ್ಕರ ಆಗಿ ನಾವು ಇದನ್ನ ಇದನ್ನ ಮಾಡ ಮಾಡತ್ತಿದ್ವಿ. ಇನ್ನು ಮುಂದಿನ ದಿನಮಾನದಾಗ ಇದು ಕರೆಕ್ಟ್ ಆಗಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತೀವಿ ನಗರಸಭೆ ಮುಂದೆ.
ಕಮಿಷನರ್ ಹೋಗಿ ಕೇಳಿದ್ರ ಅವ್ರೇನಂದ್ರ ಕಮಿಷನರ್ ಅವ್ರು?
ಕಮಿಷನರ್ ನಮ್ಗೆ ನಾವು ಪ ಇವ್ರನ್ನ ಕರಿತೀರಿ, ಆರ್ ಅವ್ರನ್ನ ಕರೆದು ಮಾತಾಡ್ತೀವಿ ಅಂತ ಹೇಳಿದ್ರಿ ಅವ್ರು. ಆರ್ ಅವ್ರನ್ನ ಕೇಳಂತ್ಲೇ ರೀ ನಗರಸಭೆಯಿಂದ ಮುಂಜೆ ತಹಸೀಲ್ದಾರ್ ಆಫೀಸ್ ಕಳ್ಸಿದ್ವಿ. ತಹಸೀಲ್ದಾರ್ ಆಫೀಸ್ದಾಗ ಗಡಿಯಪ್ಪನವ್ರ ಸರ್ ಕೇಳಂತಾರೆ, ಅಲ್ಲಿ ಬೈಲಾನ ಬಂದಿಲ್ಲ ನಮಗ, ನಾವ್ ಹೆಂಗ್ ಮಾಡಿ ಕೊಡ್ನು ಇವ್ರಿಗೆ ಅಂತ ಅವ್ರು ಕೇಳಿದ್ರಿ ನಮ್ಗ.
ತಹಸೀಲ್ದಾರ್ ಆಫೀಸ್ ಹೋಗಿ ಕೇಳಿರಿ ನೀವು?
ಕೇಳಿದ್ರಿ, ಗಡಿಯಪ್ಪನವ್ರ ಸರ್ ಕೇಳಿದ್ವಿ ರೀ.
ಅವ್ರ ಏನಂದ್ರಿ?
ಅವ್ರ ನಾವು ನಿಮ್ಮ ನಗರಸಭೆದ ಬೈಲಾನ ಬಂದಿಲ್ಲ, ಬೈಲಾನ ರೋಲಾರನ ಹೆಂಗ್ ಮಾಡ್ಲಿ ಕೆಲಸ ಏನಂತ ಮಾಡಿ ಕಳ್ಸ್ಲತ್ತೆ ಅವ್ರ ಹತ್ತಾರೆ.
ಇವ್ ನಗರಸಭೆ ಹೋಗಂತ್ಲೆ ಇವ್ರ ಏನಂದ್ರಿ?
ಇವ್ರ ನಗರಸಭೆದವ್ರು ಕಳಿಸ್ತನು ಅದನ್ನ ಮಾಡ್ತನು ಕಳ್ಸಿದ್ವಿ. ಬರೀ ಇದನ್ನ ಹೇಳಕೈತ್ರಿ. ಮೂರು ವರ್ಷ ಆತ್ರಿ ಸರ್ ನಾವು ಮಾಡಾಕೈತಿ ಕೆಲಸ. ಇವ್ರು ಬರೀ ನಗರಸಭೆ ಒಬ್ಬ ನಾಮಿನೇಟ್ ಮೆಂಬರ್ ತಿರುಗಾಡ್ನು ಕೆಲಸ ಮಾಡಾಕ್ತಾರಿಲ್ಲ ಅಂದ್ರೆ ಇವ್ರು ಯಾವ ರೀತಿ ಬೇಯಿಂದ ಮಾತಾಡ್ತಾರೆ ಇವ್ರ. ಅಧಿಕಾರ ದುರಾ ಅಧಿಕಾರ ದುರಾಂಕಾರದಿಂದನ ಭಾಸ್ಕರ ಶಬ್ದವಾದ ಶಬ್ದವನ್ನು ಉಪಯೋಗಿಸ್ತಾರ.
ಏನ್ ಬೇದ್ರಿ ನಿಮ್ ಸರ್?
ಅವ್ರ ಏನಿಲ್ಲ ಹರ್ಯಾಗ ಬರ್ತೀನಿ ಅಂತ ಕೇಳ್ತಾರೆ. ಹರ್ಯಾಗ ಬರ್ತದ್ರ ಅಂದ್ರೆ ಇದು ಎಂತ ತೆಗದ್ರಿ ಇವ್ರದ. ಒಬ್ಬ ಕಮಿಷನರ್ ಸಗರ ಅದನ್ನ ವಿಚಾರ ಗಂಭೀರವಾಗಿ ಇದನ್ನ ಮಾಡ್ಲು ಪರ ಪರಿಗಣಿಸಲಿಲ್ಲ.
ನಿಮ್ಮ ಹೆಸರು?
ಶ್ರೀಶೈಲ್ ಮೂಲಿಮನಿ ರೀ.
ಅವಾಚ್ಯವಾಗಿ ಬೈದಾರ ನಿಮ್ಮ ಕಣ್ಣೆದುರ. ಅದ್ರ ಸಂಬಂಧಪಟ್ಟಂಗೆ ನೀವು ಏನ್ ಆಕ್ಷನ್ ಮಾಡ್ತೀರಿ ಸರ್? ನಿಮ್ಮ ಕೈಯಾಗ ಆಕ್ಷನ್ ಮಾಡುವಂತ ಪವರ್ ಆಯ್ತು ಅಥವಾ ನೀವು ಮೇಲಾಧಿಕಾರಿಗಳು ಕೇಳ್ಕೊಂಡು ಮಾಡ್ಕೊಂಡು ಅವಾಗ ಆಗ್ತದೋ ಅನ್ಕತನ ಏನ್ ಪ್ರೊಸೀಜರ್ ಆಗ್ತದ ಒಂದ್ ಸ್ವಲ್ಪ ಹೇಳ್ಬಿಡ್ರಿ.
ನನ್ನ ಕೈ ನನ್ನ ಕೈಯಾಗ ಪ್ರಸ್ತಾವನೆ ಕಳಿಸೋ ಅಧಿಕಾರ ಐತ್ರಿ, ಅದನ್ನ ಕಳಿಸ್ಕೊಡ್ತೀನಿ ಅಷ್ಟೇ.
ಹಾಂ
ಪ್ರಸ್ತಾವನೆಗೆ ಉತ್ತರ ಏನು ಕೊಡ್ತೀರಿ ಸರ್? ಅವ್ರು ಅಂದಿದ್ದ ನಿಜ ಅಂತೀರಾ ಅಥವಾ ಸುಳ್ಳು ಅಂತೀರಾ ಸರ್?
ಅದೇನು ಇವು ವಿಡಿಯೋ ಕ್ಲಿಪ್ ಕೊಡ್ರಿ ಈಗ.
ವಿಡಿಯೋ ಕ್ಲಿಪ್ ಅಲ್ಲ ಸರ್, ತಾವು ಇದ್ದಿದ್ರೆ ವಿಡಿಯೋ ಕ್ಲಿಪ್ ಕೊಡ್ತೀವಿ.
ಸರ್, ನಿಮ್ಗೆ ಸುದ್ದಿನ ಬರ್ತದ್ರಿ, ಅದು ಅದು ಎರಡನೇ ಮಾತಿಲ್ಲ.
ವಿಡಿಯೋ ಕ್ಲಿಪ್ ಕೊಡ್ರಿ, ಅದು ಏನೈತೆ ನೋಡ್ತೇನೆ ರೀ ಅದು.
ಹಾಂ, ತಾವು.